ನನ್ನ ಆದ್ನಿ ಅಳಿಯ ಒಂದು ಇರಿಗೇಷನಲ್ಲಿ ಏಡಬ್ಬಲಿ ಆಗಿದ್ದಾನೆ ಇದನ್ನು ವರ್ಗಾವಣೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಮಾತಾಡೋದು ಬಿಟ್ಟರೆ ಅವ್ರದ್ದು ಯಾವುದೇ ವಿಚಾರಗಳನ್ನು ಇವತ್ತಿನ ಕೂಡ ಮಾತಾಡಿಲ್ಲ ರಾಜಕೀಯ ಬೆಳವಣಿಗೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ನಡೆ ಭಾಳಷ್ಟು ಚರ್ಚೆ ಆಗ್ತಾ ಇದೆ ಅವರು ಪಕ್ಷ ತೊರೀಬೋದು ಅನ್ನೋ ಒಂದು ಮಾತಾಗಿರುತ್ತೆ ಅಥವಾ

ಉಪಮುಖ್ಯಮಂತ್ರಿ ಆಗೂ ಇದ್ದಾರೆ ಅಧ್ಯಕ್ಷರು ಇದ್ದಾರೆ ಹಂಗಿರುವಾಗ ಅವರೇನು ಮಾಡ್ತಾ ಇದ್ದಾರೆ ಏನು ಹೆಜ್ಜೆ ತಗೊಳ್ತಾರೆ ಅದು ಯಾವುದು ಕೂಡ ನನ್ನ ಗಮನಕ್ಕಿಲ್ಲ ನಾನು ಆಲೋಚನೆ ಕೂಡ ಮಾಡಿಲ್ಲ ನಾನು ನಾನು ಏನು ಹೇಳಿದೆ ಅವತ್ತೆ ಭಾಳ ಜನ ನಾವು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಯಾರಿಗೂ ಕೂಡ ತಪ್ಪಲ್ಲ ನಾನು ಆವತ್ತೇ ಹೇಳಿದೆ ಸಿದ್ದರಾಮಯ್ಯನವರು ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಬಾರಿ ಇನ್ನೊಂದು ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ತೊಂಬತ್ತಾರರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ತೊಂಬತ್ತಾರಲ್ಲಿ ಆಗ್ತಾರೆ ಅಂತೇಳಿ ಎಮ್ ಎಲ್ ಎಗಳೆಲ್ಲ ಸೈನ್ ಹಾಕಿ ಕೊಟ್ಟಿದ್ದವು ಆವತ್ತಾಗಲಿಲ್ಲ ಎರಡು ಸಾವಿರದ ನಾಲ್ಕರಲ್ಲಿ ಆಯ್ತಾರೆ ಅಂದರು ಅವರೇ ಮುಖ್ಯಮಂತ್ರಿ ಅಂತ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲರೂ ಕೂಡ ಪ್ರಚಾರ ಮಾಡಿದ್ವಿ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಅಂತೇಳಿ ಹೇಳಿ ಸಿಂಗ್ ಆದರು ಇವರು ಉಪಮುಖ್ಯಮಂತ್ರಿ ಆದರು ಹಾಗೆ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಡಿ ಕೆ ಶಿವಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ ಅವ್ರಿಗೆ ಯಾವತ್ತು ಅದೃಷ್ಟವಲ್ಲದ್ ಬರುತ್ತೆ ಅವತ್ತು ಆಗ್ತಾರೆ ಅಂತ ಹೇಳಿದ್ದೀವಿ ಈಗ ಜಿ ಟಿ ಸರ್ಕಾರ ಮಾಡಿದ್ದಾರೆ